ಎಲ್ಲ ನನ್ನ ವೀಕ್ಷಕರಿಗೆ ಆತ್ಮೀಯ ಆದರದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ ಒಂದು ಬೆಳೆ ನಷ್ಟ ಪರಿಹಾರದ ಹಣದ ಮಾಹಿತಿ. ಸ್ನೇಹಿತರೆ, ಈಗಾಗಲೇ ನೀವು ಈ ವಿಡಿಯೋಗೆ ಥಂಬ್ನೇಲ್ನಲ್ಲಿ ನೋಡಿ ಬಂದಿರ್ತೀರ. ಹಾಗಾಗಿ ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ನೋಡಿ, ಕರ್ನಾಟಕದಾದ್ಯಂತ 31 ಜಿಲ್ಲೆಯ ರೈತರ ಪಟ್ಟಿ ಅಂತ ಹೇಳಿದ್ದೀನಿ. ಹೌದು ಸ್ನೇಹಿತರೆ, ಕರ್ನಾಟಕದಾದ್ಯಂತ 31 ಜಿಲ್ಲೆಯ ರೈತರ ಪಟ್ಟಿ ಬಿಡುಗಡೆ ಆಗಿದೆ ಅಂತ ನಾನು ಕೊಟ್ಟಿದ್ದೀನಿ. ಯಾಕಂತಂದರೆ ನಾನು ಪ್ರತಿದಿನ ಕೂಡ ಒಂದು ಬೆಳೆ ಪರಿಹಾರದ ಹಣದ ಮಾಹಿತಿ ನಿಮಗೋಸ್ಕರ ತಿಳಿಸ್ತಾ ಇದ್ದೀನಿ. ಅದಕ್ಕಾಗಿ ಇಲ್ಲಿ ನಾನು ತಮ್ಮನೆಯಲ್ಲಿ ಹಾಕಿರುವಂಥ 31 ಜಿಲ್ಲೆಯ ರೈತರ ಪಟ್ಟಿ ದಯವಿಟ್ಟು ಬಂದಿಲ್ಲ. ಯಾಕಂತಂದರೆ 31 ಜಿಲ್ಲೆಯ ರೈತರ ಪಟ್ಟಿ ಅಂತಂದರೆ ವಿಡಿಯೋ ನೋಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದೀನಿ. ಈ ಈ ಈ ರೀತಿ ತಮ್ಮನೇಲಿ ಮಾಡಲಿಕ್ಕೆ ಕಾರಣ ಅದನ್ನು ಕೂಡ ಹೇಳ್ತೀನಿ ನೋಡಿ. ಪ್ರತಿದಿನ ಕೂಡ ನಾನು ಯಾವ ಯಾವ ಜಿಲ್ಲೆಯ ರೈತರ ಪಟ್ಟಿನ ಬಂದಿದೆ ಅನ್ನೋದು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಅವರು ಒಂದು ಜಿಲ್ಲೆಗಳು ಈಗ ನೋಡಿ, ಕೇವಲ 3 ಜಿಲ್ಲೆಯ ರೈತರ ಪಟ್ಟಿಗಳು ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾವುದ್ಯಾವುದಂದರೆ ಧಾರವಾಡ, ತುಮಕೂರು ಮತ್ತು ಉಡುಪಿ ಜಿಲ್ಲೆಯ 3 ಜಿಲ್ಲೆಯ ಒಂದು ರೈತರ ಪಟ್ಟಿ ಚೆಕ್ ಮಾಡ್ಕೊಳ್ಳೋದು ಹೇಗೆ ಮತ್ತು ರೈತರ ಪಟ್ಟಿ ಯಾವ ರೀತಿ ನೋಡ್ಬೋದು ನಾವು ಅನ್ನೋದು ಕೂಡ ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಈ ಒಂದು ವಿಡಿಯೋದಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ವಿಡಿಯೋದ ಲಿಂಕ್ನು ಕೂಡ ಯಾರಾದರೂ ತುಮಕೂರು ಜಿಲ್ಲೆಯದವರು ಮತ್ತು ಉಡುಪಿ ಜಿಲ್ಲೆಯವರು ಮತ್ತು ಧಾರವಾಡ ಜಿಲ್ಲೆಯವರು ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಪಟ್ಟಿಗಳು ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ. ಆ ಪಟ್ಟಿಯ ಒಂದು ವಿಡಿಯೋ ಯಾವ ರೀತಿ ಪಟ್ಟಿ ನೋಡಬೇಕು ನೀವು ಹೊಸ ಲಿಸ್ಟ್ ಅಂತಂದ್ರೆ ನೀವು ಡಿಸ್ಕ್ರಿಪ್ಷನಲ್ಲಿ ವಿಡಿಯೋದ ಲಿಂಕ್ ಇರುತ್ತೆ, ದಯವಿಟ್ಟು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಸಪ್ರೇಟ್ ಸಪ್ರೇಟ್ ಧಾರವಾಡದ್ದು ಮತ್ತು ತುಮಕೂರ್ದು ಹಾಗೆ ಉಡುಪಿ ಜಿಲ್ಲೆದು 3 ಲಿಂಕ್ನ ಕೊಟ್ಟಿರ್ತೀನಿ ಕೆಳಗಡೆ, ನೀವು ಕೂಡ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಅದಕ್ಕಾಗಿ ಇನ್ನು ಉಳಿದ ಒಂದು ಜಿಲ್ಲೆಗಳ ಪಟ್ಟಿ 31 ಜಿಲ್ಲೆಯ ಪಟ್ಟಿ ಅಂತ ಹೇಳಿದಿರಿ ಅಂತ ನೀವು ಅಂದ್ಕೊಳ್ಬೋದು. ಹಾಗಾಗಿ ಈಗ ಇನ್ನೂ ಉಳಿದಂಥ ಜಿಲ್ಲೆಗಳ ಪಟ್ಟಿ ಬಿಡುಗಡೆ ಆದ ನಂತರ ನಾನು ವಿಡಿಯೋ ಮಾಡ್ತೀನಿ. ಅದಕ್ಕಾಗಿ ಎಲ್ಲ ರೈತರಿಗೆ ತಲುಪಲಿ. ಈಗ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕಿರುವಂಥ ವಿಡಿಯೋ ನಿಮಗೆ ನೆಕ್ಸ್ಟ್ ಸಿಗುತ್ತೆ. ಅದಕ್ಕೂ ಆ ಉದ್ದೇಶದಿಂದ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋ ಒಂದು ರಿಕ್ವೆಸ್ಟಿಗೋಸ್ಕರ ನಾನು ವಿಡಿಯೋನ ಮಾಡ್ತಾ ಇರುವಂಥದ್ದು. ಈಗಾಗಲೇ 3 ಜಿಲ್ಲೆಯ ರೈತರ ಪಟ್ಟಿ ನಾವು ಎಲ್ಲ ವೀಕ್ಷಕರಿಗೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಪ್ರತಿದಿನ ಕೂಡ ರೈತರ ಪಟ್ಟಿ ಬರ್ತಾಯಿದೆ. ಪ್ರತಿ ಜಿಲ್ಲೆಯದು ಕೂಡ ನಾನು ಯಾವ್ಯಾವ ಜಿಲ್ಲೆಯದು ಬರುತ್ತೆ ಅಂತ ನಾನು ಅದನ್ನು ಕೂಡ ಪ್ರತಿದಿನವೂ ಚೆಕ್ ಮಾಡಿ ಅವರಿಗೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇರೋದ್ರಿಂದ ಅದಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ 31 ಜಿಲ್ಲೆಯವರು ಕೂಡ ದಯವಿಟ್ಟು ನೀವು ಈ ವಿಡಿಯೋ ನೋಡ್ತಾ ಇರುವಂಥವ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ನೋಟಿಫಿಕೇಷನ್ಗೋಸ್ಕರ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಯಾವ ಜಿಲ್ಲೆಯದವರು ನೋಡ್ತಾ ಇದ್ದಾರೆ ಈ ವಿಡಿಯೋ ಅನ್ನೋದು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಯಾವ ಯಾವ ಡಿಸ್ಟಿಕ್ನಿಂದ, ಕರ್ನಾಟಕದಲ್ಲಿ ಯಾವ ಯಾವ ಡಿಸ್ಟಿಕ್ನಿಂದ ನೋಡ್ತಾ ಇದ್ದೀರಿ ಅನ್ನೋದು ಕೂಡ ನಮಗೂ ಕೂಡ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ ಸ್ನೇಹಿತರೆ. ಮತ್ತು ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ದಯವಿಟ್ಟು ಕಮೆಂಟ್ನಲ್ಲೇ ಎಲ್ಲ ಮಾಹಿತಿ ನೀವು ಕೇಳ್ಬೋದು ಸ್ನೇಹಿತರೆ. ಮಾಹಿತಿ ನಿಮಗೋಸ್ಕರ ನಾನು ಪ್ರತಿದಿನ ಕೊಡ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. Thank you.